ಪ್ಯಾಲೆಸ್ಟೈನ್ ಬಾವುಟ ಪ್ರದರ್ಶನ ಮಾಡಿದವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಎಂದು ಸಂಸದ ಗೋವಿಂದ ಕಾರಜೋಳ ಹೇಳಿದ್ದಾರೆ. ಇನ್ನು ಸೋಮವಾರ ಈದ್ ಮಿಲಾದ್ ಮೆರವಣಿಗೆ ವೇಳೆ ಪ್ಯಾಲೆಸ್ಟೈನ್ ಬಾವುಟ ಪ್ರದರ್ಶಿಸಿ ಘೋಷಣೆ ಕೂಗಿದ ಪ್ರಕರಣ ಸಂಬಂಧ ಮಂಗಳವಾರ ಬೆಳಗ್ಗೆ 9 ಗಂಟೆಗೆ ಚಿತ್ರದುರ್ಗ ನಗರದಲ್ಲಿ ಪ್ರತಿಕ್ರಿಯೆ ನೀಡಿದ ಸಂಸದ ಗೋವಿಂದ ಕಾರಜೋಳ ಅವರು ಮಾತನಾಡಿದ್ದು, ದೇಶದಲ್ಲಿ ಇರುವ 140 ಕೋಟಿ ಜನ ದೇಶಭಕ್ತರಾಗಿ ಇರಬೇಕೇ ಹೊರತು ದೇಶದ್ರೋಹಿಗಳಾಗಿ ಇರಬಾರದು. ಇನ್ನು ಯಾರೇ ತಪ್ಪು ಮಾಡಿದ್ದರೂ ಕೂಡ, ಯಾವುದೇ ಧರ್ಮದವರು ತಪ್ಪು ಮಾಡಿದ್ದರೂ, ಯಾವುದೇ ಜಾತಿಯವರು ತಪ್ಪು ಮಾಡಿದ್ದರೂ ಅವರ ಮೇಲೆ ಈ ದೇಶದ ಕಾನೂನಿನ ಪ್ರಕಾರ ಶಿಸ್ತು ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯ ಮಾಡುವುದಾಗಿ ಸಂಸದ ಗೋವಿಂದ ಕಾರಜೋಳ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ.
ನೋಡಿ, ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನ ದೇಶಭಕ್ತರಾಗಿರಬೇಕೇ ಹೊರತು ದೇಶದ್ರೋಹಿಗಳಾಗಿ ಇರಬಾರ್ದು. ಯಾರೇ ತಪ್ಪು ಮಾಡಿದ್ರು, ಯಾವುದೇ ಧರ್ಮದವ್ರು ಮಾಡಿದ್ರು, ಯಾವುದೇ ಜಾತಿಯವ್ರು ಮಾಡಿದ್ರು, ಅವ್ರ ಮೇಲೆ ಈ ದೇಶದ ಕಾನೂನಿನ ಪ್ರಕಾರ ಶಿಸ್ತು ಕ್ರಮ ತಗೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ.
ಕಂಪ್ಲೇಂಟ್ ಕೂಡ ಆಗಿದೆ ಸರ್ ಆಲ್ರೆಡಿ ನಿನ್ನೆ ಟೌನ್.
ಆಯ್ತು, ಶಿಸ್ತು ಕ್ರಮ ತಗೋಬೇಕಂತ ಹೇಳಿದ್ರೆ ಕಾನೂನಿನ ಕ್ರಮ ತಗೊಳ್ಬೇಕಷ್ಟೆ.